Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಅಂಗನವಾಡಿಯಲ್ಲಿ ಸಿಗುವಂತಹ millet laddu ಪೌಡರಿಂದ ಯಾವ ರೀತಿ ರುಚಿಯಾಗಿರುವ ಲಡ್ಡನ್ನು ಪ್ರಿಪೇರ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಈ ಹಿಂದೆ ನಾನು ಅಂಗನವಾಡಿಯಲ್ಲಿ ಸಿಗುವಂತಹ ಪುಷ್ಟಿ ಪೌಡರ್ನಿಂದ laddu ಮತ್ತು ಅನೇಕ ಖಾದ್ಯಗಳನ್ನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಸೊ ಯಾರೆಲ್ಲ ಅದನ್ನು ನೋಡಲಿಲ್ಲ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಅವರು ದಯವಿಟ್ಟು ನೋಡಿ. ಸೊ ಆ ಪೌಡರ್ ಬಂದುಬಿಟ್ಟು ಒಂದರಿಂದ ಮೂರು ವರ್ಷದ ಮಕ್ಕಳಿಗೆ ಕೊಡುವಂತಹದ್ದು. ಈ millet laddu ಪೌಡರ್ ಬಂದುಬಿಟ್ಟು ಮೂರರಿಂದ ಆರು ವರ್ಷದವರೆಗಿನ ಮಕ್ಕಳಿಗೆ ಕೊಡುವಂತಹದ್ದು. ಸೊ ಹಾಗೆಯೇ ಇದು ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರ್ತದೆ. ಸೊ ಹಾಗೆಯೇ ಇದನ್ನು ಯಾವ ರೀತಿ easy ಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಪ್ಯಾನ್ ತಗೊಂಡು ಈ ಮಿಲೆಟ್ ಲಡ್ಡುವನ್ನು ಡ್ರೈ ಆಗಿ ಹಾಗೆಯೇ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಫ್ರೈ ಮಾಡ್ತಾ ಇದ್ದೇನೆ. ಮೊದಲಿಗೆ ಎಣ್ಣೆ, ತುಪ್ಪ, ಬೆಣ್ಣೆ ಏನು ಹಾಕೊಳ್ಳೋದು ಬೇಡ, ಹಾಗೆಯೇ ಡ್ರೈ ಆಗಿ ಇದನ್ನು ಹುರ್ಕೊಳ್ಳೋಣ. ಸೊ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂತ ಇದ್ದೀರಿ ನೋಡಿ, ಅಷ್ಟು ಜಾಸ್ತಿ ತಗೊಳ್ಬಹುದು. ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಮಿಲೆಟ್ ಪೌಡರ್ ಹಾಕ್ಕೊಂಡಿದ್ದೇನೆ. ಸೊ ಇದು ಬಂದುಬಿಟ್ಟು ಸ್ವಲ್ಪ ಸಿಹಿಯಾಗಿ ಇರ್ತದೆ, ಯಾಕಂದರೆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಕೊಡುವಂತಹದ್ದು. ಸೊ ಬೆಲ್ಲ ಹಾಕಿರ್ತದೆ, ಇದರಲ್ಲಿ ಬೆಲ್ಲದ ಪ್ರಮಾಣ ಕೂಡ ಇರ್ತದೆ. ಸೊ ಹಾಗೆಯೇ ಬೆಲ್ಲ ಅಲ್ಲದೆ ಕೂಡ ಇದರಲ್ಲಿ ಅನೇಕ ಬಗೆಯ ಧಾನ್ಯಗಳು ಕೂಡ ಇರ್ತದೆ. ಯಾವುದೆಲ್ಲ ಅಂದರೆ ಅಕ್ಕಿ, ಗೋಧಿ, ರಾಗಿ, ಹುರಿಗಡಲೆ, ಮತ್ತು ಸೂರ್ಯಕಾಂತಿ ಎಣ್ಣೆ, ಸೋಯಾ ಇದೆಲ್ಲ ಇರ್ತದೆ. ಸೊ ಇದೆಲ್ಲ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದು ಕೂಡ ಇದು ಮಕ್ಕಳ ಮಕ್ಕಳಿದನ್ನು ತಿಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು, ಒಂದು ಎನರ್ಜಿ ಫುಡ್ ಅಂತಲೇ ಹೇಳ್ಬೋದು. ಆದರೆ ಎಷ್ಟೋ ಜನ ಈ millet laddu ಪೌಡರನ್ನು ವೇಸ್ಟ್ ಮಾಡ್ತಾರೆ. ಅಂದರೆ ಇವರಿಗೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಕೆಲವರು ಅಂಗನವಾಡಿಯಿಂದ ತಗೊಳ್ಳೋದೇ ಇಲ್ಲ, ಕೆಲವರು ತಗೊಂಡು ಕೂಡ ಅದನ್ನು ಎಸೆದು ಬಿಡ್ತಾರೆ. ಸೊ ಆ ರೀತಿ ಮಾಡಬಾರ್ದು ಅಂತ ನಾನು ಈಗ ಈ ರೀತಿ ಮಾಡಿ ತೋರಿಸ್ತಾ ಇದ್ದೇನೆ, ಯಾವ ರೀತಿ ಇದನ್ನು ಮಾಡೋದು ಅಂತ. ನೋಡಿ, ಈಗ ಒಂದು ಎರಡು ನಿಮಿಷ ಹುರಿದ ನಂತರ ಈಗ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡಿದ್ದೇನೆ. ಸೊ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡಬಹುದು. ಸೊ ತುಪ್ಪದಿಂದ ಹುರಿಯುವುದರಿಂದ ಈ ಪೌಡರ್ ಉಂಟಲ್ಲ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತದೆ. ಸೊ ಹಾಗೆಯೇ ಟೇಸ್ಟ್ ಕೂಡ ಹೆಚ್ಚಿಸ್ತದೆ ಹೆಚ್ಚುತ್ತದೆ ಅಂತಲೇ ಹೇಳಬಹುದು. ಸೊ ಇದಾದ ನಂತರ ನಾನು ನೋಡಿ ಇದನ್ನೊಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಸೊ ಹಾಗೆಯೇ ಈಗ ಬೆಲ್ಲ ತಗೊಂಡಿದ್ದೇನೆ, ಆರ್ಗ್ಯಾನಿಕ್ ಬೆಲ್ಲ ಇದು, ಒಂದು ಕಪ್ ಆಗುವಷ್ಟು ಬೆಲ್ಲ. ಸೊ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿಲ್ಲ, ಯಾಕಂದರೆ ಈ ಪೌಡರಲ್ಲಿ ಕೂಡ ಬೆಲ್ಲದ ಅಂಶ ಇದೆ ಅಂತ ಹೇಳಿದ್ದೇನಲ್ಲ. ಸೊ ಮೂರು ಕಪ್ ಆಗುವಷ್ಟು millet laddu ಪೌಡರ್ ತಗೊಂಡ್ರೆ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕಿದರೆ ಸರಿ ಆಗ್ತದೆ, ಸಿಹಿಯಾಗಿಯೇ ಬರ್ತದೆ. ಸೊ ಇದಕ್ಕೆ ನಾನು ಒಂದರಿಂದ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಳ್ಬಹುದು. ನಾನು ಮೊದಲಿಗೆ ಒಂದು ಲೋಟ ಹಾಕ್ಕೊಂಡು ನಂತರ ಅಗೇನ್ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೇನೆ. ಸೊ ಯಾಕಂದರೆ ನನಗೆ ಈ laddu ಸಾಫ್ಟಾಗಿ ಬರಬೇಕಿತ್ತು, ಹಾಗಾಗಿ ನಾನು ಒಂದೂವರೆ ಲೀಟ್ ಅಂದರೆ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ. ನೀವೇನಾದರೂ ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು ಅಂತ ಇದ್ದರೆ, ಅಂದರೆ ತುಂಬ ದಿನ ನೀವು ಇದನ್ನು ಸ್ಟೋರ್ ಮಾಡಿರ್ತೀರಿ ಅಂತ ಇದ್ದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿ. ಸೊ ಆಗ ನೀವು ಒಂದು ಕಪ್ ಆಗುವಷ್ಟು ಬೆಲ್ಲ ತಗೊಂಡ್ರೆ ಒಂದು ಕಪ್ ಆಗುವಷ್ಟು ನೀರು ತಗೊಂಡ್ರೆ ಆಯಿತು. ಯಾವ ಕಪ್ಪಲ್ಲಿ ಬೆಲ್ಲ ತಗೊಂಡಿದ್ದೀರಿ ನೋಡಿ, ಅದೇ ಕಪ್ಪಲ್ಲಿ ನೀರು ಮತ್ತು ಮಿಲೆಟ್ ಪೌಡರ್ ತಗೊಂಡ್ರೆ ಆಯಿತು.
ಇದೀಗ ಬೆಲ್ಲ ಕಲ ಕರಗಿದ್ರೆ ಸಾಕು, ಇದು ಬೆಲ್ಲದ ಪಾಕ ಆಗಬೇಕು ಅಂತ ಏನಿಲ್ಲ. ಸೊ ಹಾಗೇನೆ ನೋಡಿ ಚೆಕ್ ಮಾಡ್ತಾಯಿರಿ ಬೆಲ್ಲ ಕರಗಿದೆಯಾ ಅಂತ. ಸೊ ಈಗ ನೋಡಿ ಸ್ವಲ್ಪ ಕುದಿ ಬರಲಿಕ್ಕೆ ಆಗುವಾಗ ನಾನು ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ. ನೀವು ಇದನ್ನು ಉಂಟಲ್ಲ ಪಾಕ ಬಂದು ಮಾಡಬೇಕು ಅಂತ ಏನಿಲ್ಲ, ಯಾಕಂದರೆ ಬೇರೆ ನಾವು ಇದರಿಂದ ಚಿಕ್ಕಿ ಆ ಥರದ್ದೇನಾದ್ರು ಮಾಡೋದಾದರೆ ಎಲ್ಲ ಬೇರೆ ಖಾದ್ಯಗಳು ಮಾಡೋದಾದರೆ ಪಾಕ ಬರಬೇಕಾಗ್ತದೆ. ಇದು ನಾವು ಜಸ್ಟ್ ಉಂಡೆ ಮಾಡೋದಲ್ಲ, ಸೊ ಹಾಗಾಗಿ ಪಾಕ ಬರಬೇಕು ಅಂತಿಲ್ಲ. ಈಗ ನಾನು ಇದಕ್ಕೆ ತೆಂಗಿನ ತುರಿ ಮತ್ತು ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ತೆಂಗಿನ ತುರಿ ನಾನೊಂದು ಅರ್ಧ ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದರಿಂದ ಒಂದೂವರೆ ಕಪ್ ತನಕ ಸಹ ತೆಂಗಿನ ತುರಿ ಹಾಕ್ಕೊಳ್ಬಹುದು, ಯಾಕಂದರೆ ತೆಂಗಿನ ತುರಿ ಎಷ್ಟು ಹಾಕ್ತೀರಿ ನೋಡಿ ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಹಾಗಾಗಿ ತೆಂಗಿನ ತುರಿಯ ಬದಲು ನೀವು ಒಣ ಕೊಬ್ಬರಿ ತುರಿ ಕೂಡ ಹಾಕ್ಕೊಳ್ಬಹುದು. ಸೊ ನೀವು ಜಾಸ್ತಿ ದಿನ ಸ್ಟೋರ್ ಮಾಡೋದಾದ್ರೆ ಒಣ ಕೊಬ್ಬರಿ ಹಾಕಿ. ಹಾಗೆಯೇ ತೆಂಗಿನ ತುರಿ ಹಾಕಿದ ನಂತರ ಒಂದು ಕುದಿ ಬಂದ ನಂತರ ಈ ಪೌಡರ್ ಹಾಕಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ಈಗ ನೋಡಿ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ, ಯಾಕಂದರೆ ಇದು ಆಲ್ರೆಡಿ ಬಿಸಿಯಾಗಿರುವ ಕಾರಣ ಆ ಬಿಸಿಯಲ್ಲೇ ಈ ಪೌಡರ್ ಚೆನ್ನಾಗಿ ಕಂಬೈಂಡ್ ಆಗಲಿ. ಅಂದರೆ ಈ ಬೆಲ್ಲದ ನೀರಿರ್ತದಲ್ಲ, ಬೆಲ್ಲದ ನೀರು, ತೆಂಗಿನ ತುರಿ, ಏಲಕ್ಕಿ ಇದೆಲ್ಲ ಈ ಹಿಟ್ಟಿನ ಜೊತೆಗೆ ಅಂದರೆ ಈ ಪೌಡರ್ನ ಜೊತೆಗೆ ಚೆನ್ನಾಗಿ ಕಂಬೈನ್ ಆಗಬೇಕು. ಅದೊಂಥರ ಈ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಸೊ ಹಾಗೆಯೇ ಇದು ಈಗ ನಿಮಗೆ ತೆಳ್ಳಗೆ ಇರುವಾಗೆ ಕಾಣಬಹುದು, ಆದರೆ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಸೊ ತಣ್ಣಗಾದ ನಂತರ ಇದು ಚೆನ್ನಾಗಿ ಸೆಟ್ ಆಗ್ತದೆ, ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿ ಬರ್ತದೆ. ಹಾಗೆಯೇ ನಾವಿದಕ್ಕೆ ಒಗ್ಗರಣೆ ಕೂಡ ಒಂದು ಮಾಡ್ತೇವೆ. ಒಗ್ಗರಣೆ ಅಂದರೆ ತುಪ್ಪದಿಂದ ಒಂದು ಬಾದಾಮಿಯನ್ನು ಫ್ರೈ ಮಾಡಿಕೊಂಡು ನಾನು ಇದಕ್ಕೆ ಹಾಕ್ಕೊಳ್ತೇನೆ. ಸೊ ಇದು ಒಳ್ಳೆ ಘಮ ಕೊಡ್ತದೆ, ಮತ್ತು ಬಾದಾಮಿ ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ನೀವು ಬಾದಾಮಿ ಜೊತೆಗೆ ಬೇಕಾದರೆ ಈ ದ್ರಾಕ್ಷಿ, ಗೋಡಂಬಿ ಕೂಡ ಹಾಕ್ಕೊಳ್ಬಹುದು. ಈಗ ನೋಡಿ ಹಿಟ್ಟು ಯಾವ ರೀತಿ ಕಂಬೈನ್ ಆಗಿದೆ ಅಂತ ನೋಡಿ. ಈಗ ನಾನು ಮುಚ್ಚಳ ಮುಚ್ಚಿಬಿಟ್ಟಿರ್ತೇನೆ ಸ್ವಲ್ಪ ತಣ್ಣಗಾಗಲಿಕ್ಕೆ. ತಣ್ಣಗಾದ ನಂತರ ಚೆಂದ ಒಂದು ಕಲರ್ ಬಂದಿದೆ, ಯಾಕಂದರೆ ಆರ್ಗ್ಯಾನಿಕ್ ಬೆಲ್ಲ ನಾನು ಯೂಸ್ ಮಾಡಿದಲ್ಲ. ಈ ಬೆಲ್ಲ ಕೂಡ ಅಂಗನವಾಡಿಯಲ್ಲೇ ಸಿಗ್ತದೆ. ಸೊ ಅದೇ ಬೆಲ್ಲ ನಾನು ಯೂಸ್ ಮಾಡಿದ್ದೇನೆ. ಸೊ ನಿಮ್ಮ ಹತ್ರ ಆ ಬೆಲ್ಲ ಇಲ್ಲದಿದ್ದರೆ ನಾರ್ಮಲ್ ಬೆಲ್ಲ ಕೂಡ ಯೂಸ್ ಮಾಡಬಹುದು. ಈಗಾಗಲೇ ನಾನು ತುಪ್ಪದಿಂದ ಫ್ರೈ ಮಾಡಿರುವಂತಹ ಬಾದಾಮಿಯನ್ನು ಹಾಕ್ಕೊಂಡಿದ್ದೇನೆ. ಒಂದು ಹದಿನೈದು ಬಾದಾಮಿ ತಗೊಂಡಿದ್ದೇನೆ, ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕೆಲವು ಮಕ್ಕಳಿಗೆ ಈ ಡ್ರೈ ಫ್ರೂಟ್ಸ್ ಇಷ್ಟ ಇರುವುದಿಲ್ಲ, ಆಗ ನೀವು ಈ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ಸೊ ಅದು ಕೂಡ ಟೇಸ್ಟ್ ಕೂಡ ಜಾಸ್ತಿ ಬರ್ತದೆ. ಮತ್ತು ಮಕ್ಕಳು ಡ್ರೈ ಫ್ರೂಟ್ಸ್ ತಿಂದರೆ ಒಳ್ಳೆಯದಲ್ಲ, ಸೊ ಹಾಗಾಗಿ ಹೇಗೂ ಹಾಗೆ ಆದರೂ ಮಕ್ಕಳ ದೇಹಕ್ಕೆ ಹೋಗ್ತದಲ್ಲ, ಸೊ ಹಾಗಾಗಿ ಒಳ್ಳೆಯದು. ಹಾಗೆ ನೀವು ಡ್ರೈ ಫ್ರೂಟ್ಸ್ ಈ ಥರ ಮಾಡದಿದ್ದರೆ ಪೌಡರ್ ಮಾಡಿ ಹಾಕ್ಕೊಳ್ಬೋದು. ಈಗ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿ ಈ ರೀತಿ ಸಣ್ಣ ಪ್ರಮಾಣದಲ್ಲಿ ಉಂಡೆ ಅಂಶವಾಗಿ ಅಂದರೆ ಉಂಡೆ ತಗೊಂಡು ಈ ರೀತಿ ರೌಂಡ್ ವೃತ್ತಾಕಾರದಾಗಿ ಮಾಡಿದರೆ ಆಯಿತು. ಇಷ್ಟು ಚೆನ್ನಾಗಿ ಬರ್ತದೆ ಗೊತ್ತುಂಟು, ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಸೊ ಹಾಗೆಯೇ ಟೇಸ್ಟ್ ಕೂಡ ಹೇಳುವುದೇ ಬೇಡ. ಅದರಲ್ಲೂ ಮೇಲ್ಗಡೆ ಈ ರೀತಿ ಬಾದಾಮಿಯಲ್ಲಿ ಡೆಕೋರೇಷನ್ ಮಾಡಿದರೆ ನೀವು ಬೇಕರಿಯಲ್ಲಿ ಯಾವ ರೀತಿ sweet ಶಾಪಲ್ಲಿ ಲಡ್ಡುಗಳು ಸಿಗ್ತದೆ ನೋಡಿ, ಅದೇ ರೀತಿ ಕಾಣ್ತದೆ ನೋಡಲಿಕ್ಕೆ. ಸೊ ಇದ್ರ ಚಂದ ನೋಡಿಯೇ ಮಕ್ಕಳು ತಿಂತಾರೆ. ಹಾಗೆಯೇ ಸಿಹಿ ಕೂಡ ಇರ್ತದೆ, ಟೇಸ್ಟ್ ಕೂಡ ಇರ್ತದೆ. ಮಕ್ಕಳು ಬೇಡ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ದಿನಕ್ಕೊಂದು ಈ ಉಂಡೆ ಕೊಟ್ಟರೆ ನೋಡಿ, ಈ laddu ಕೊಟ್ಟರೆ ಉಂಟಲ್ಲ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬಹುದು. ಒಂದು ತಿನ್ನುವ ಮಕ್ಕಳು ಮೂರು ಉಂಡೆಗಳನ್ನು ತಿಂತಾರೆ. ನಮ್ಮ ಮನೆಯಲ್ಲಿ ಕೂಡ ಹಾಗೇನೇ ಆಯಿತು. ಸೊ ಇವತ್ತಿನ ಮಿಲೆಟ್ ಲಡ್ಡುವಿನ ರೆಸಿಪಿ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಆಗ ನಿಮಗೆ ನನ್ನ ಅವತ್ತವತ್ತಿನ ರೆಸಿಪಿ ವಿಡಿಯೋವನ್ನು ನಿಮಗೆ ಅವತ್ತವತ್ತೇ ನೋಡಬಹುದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಎಲ್ಲ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಗಲೇ ನಾನು ಹೇಳಿರುವಂತಹ ಟಿಪ್ಸ್ ನಾನು ಹೇ ಯಾವ ರೀತಿ ಮಾಡಿದ್ದೇನೆ ಅಂತ ನಿಮಗೆ ಕೂಡ ಅರ್ಥ ಆಗ್ತದೆ. ಸೊ ಇನ್ನೊಮ್ಮೆ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಮತ್ತೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡೋದಕ್ಕೆ ಮತ್ತೊಮ್ಮೆ thank you so much.